ರಾಜಕಾರಣಿಯೊಬ್ಬರು ಕೊರೋನಾ ಸಮಯದಲ್ಲಿ ಕುರಿ ಸಾಕಾಣಿಕೆ ಮಾಡುವ ಮೂಲಕ ರೈತರಾಗಿ ಪರಿವರ್ತನೆ ಆಗಿ ಮಾದರಿ ರಾಜಕಾರಣಿಯಾಗಿದ್ದಾರೆ. ಅವರೇ ತಾಲೂಕಿನ ಚೇಳೂರು ಹೋಬಳಿಯ ಸಾತೇನಹಳ್ಳಿಯ ಲೋಕೇಶ್ವರ್. ಕೊರೋನಾ ಸಮಯದಲ್ಲಿ ಸಾಕಷ್ಟು ಜನ ನಗರವನ್ನು ಬಿಟ್ಟು ಹಳ್ಳಿಯ ಕಡೆ ಬಂದವರು ಮತ್ತೆ ನಗರಗಳ ಅರಸುತ್ತಾ ಹೋಗುತ್ತಿರುವುದು ಕಂಡುಬರುತ್ತಿದೆ. ಕೆಲವೊಬ್ಬರು ಮಾತ್ರ ಇಲ್ಲಿಯೇ ಉಳಿದು ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಿರುವುದು ಕಂಡುಬರುತ್ತಿದೆ. ಗುಬ್ಬಿ ತಾಲೂಕಿನ ಸಾತೇನಹಳ್ಳಿ ಗ್ರಾಮದ ಯುವ ರೈತ ಲೋಕೇಶ್ವರ ಕೊರೋನಾ ಸಮಯದಲ್ಲಿ ನಗರವನ್ನು ಬಿಟ್ಟು ತಮ್ಮ ಗ್ರಾಮಕ್ಕೆ ಆಗಮಿಸಿ ಮೇಕೆ ಸಾಕಾಣಿಕೆ ಮಾಡುವ ಮೂಲಕ ಸೈ ಎನಿಸಿಕೊಳ್ಳುತ್ತಿದ್ದಾರೆ. ಬಹುತೇಕ ರೈತರು ಕೃಷಿಯ ಜೊತೆಗೆ ಹೈನುಗಾರಿಕೆಯಲ್ಲಿ ತೊಡಗುವುದು ಸರ್ವೇ ಸಾಮಾನ್ಯ. ಆದರೆ ಮೇಕೆ ಸಾಕಾಣಿಕೆ ಮಾಡುವುದು ಅಪರೂಪ. ಆದರೆ ಯುವ ರೈತ ಲೋಕೇಶ್ವರ್ ಬಹಳ ವಿಶೇಷವಾಗಿ ಸುಮಾರು ಹತ್ತು ಲಕ್ಷದಲ್ಲಿ ಮೇಕೆ ಫಾರಂ ಮಾಡಿ ಮೊದಲ ವರ್ಷದಲ್ಲೇ ಸಾಕಷ್ಟು ಆದಾಯವನ್ನು ಗಳಿಸುತ್ತಿದ್ದಾರೆ. ಮೇಕೆಯ ಜೊತೆ ಜೊತೆಯಲ್ಲೇ ನಾಟಿ ಕೋಳಿ ಹಾಗೂ ಸೀಮೆ ಹಸುಗಳನ್ನು ಸಾಕುವುದರಲ್ಲಿ ಮಗ್ನರಾಗಿದ್ದಾರೆ.
ಒಂದು ದಿವಸದಲ್ಲಿ ಸುಮಾರು ಒಂದು ಮೂರು ಅವರ್ ನಾವಿಲ್ಲ ಅಂದ್ರೂ ಅದಕ್ಕೆ ಸರಿಯಾದಂಥ ಮೇವಾಗ್ಬೋದು, ನೀರಾಗ್ಬೋದು. ಇಲ್ಲಿ ಕೆಲಸ ಕಡಿಮೆ ಆದರೂ ಇಲ್ಲಿ ವ್ಯಕ್ತಿಗತವಾಗಿ ಇರಲೇಬೇಕು. ಹಾಗಾಗಿ ಇಲ್ಲಿ ಏನು ನಾವೊಂದು ಫ್ಯಾಮಿಲಿನ ಕೂಡ ಇಟ್ಕೊಂಡಿದ್ದೀವಿ ಇಲ್ಲಿ. ಆ ಫ್ಯಾಮಿಲಿನೂ ಕೂಡ ನೋಡ್ಕೊಳ್ತಾರೆ. ನಾವು ಬೆಳಗ್ಗೆ ಸಂಜೆ ನಮ್ಮ ಮನೆಯವ್ರು ಇರ್ತಾರೆ, ನಾವು ಇರ್ತೀವಿ, ಬಂದು ನೋಡ್ಕೊಳ್ತಾರೆ. ನಮಗೆ ಹೊರಗಡೆ ಎಲ್ಲೋ ಟ್ರೆಸ್ಸಲ್ಲಿ ಬಂದಿದ್ರೂ ಕೂಡ ಒಂದು ಗಂಟೆ ಇಲ್ಲಿ ವಾತಾವರಣವನ್ನು ನಾವು ಕಳೆದ್ರೆ, ಬೆಳಗ್ಗೆ ಹೊತ್ತಂತೂ ವಾಕ್ ಬಂದಂಗೆ ಬರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಆ ಮರಿಗಳು ಆಟ ಆಡೋ ಅಂಥದ್ದಾಗ್ಬೋದು, ಆ ಮೇಕೆಗಳು ನೆಗೆದಾಡೋ ಅಂತ ಆಗ್ಬೋದು, ಆ ಎಷ್ಟೇ ಮನಸ್ಸಿನಲ್ಲಿ ದುಗುಡ ಟ್ರೆಸ್ ಇದ್ದರೂ ಕೂಡ ನಮ್ಗೆ ಎಲ್ಲದೂ ಕೂಡ ಇಲ್ಲಿ ಕಡಿಮೆ ಆಗುತ್ತೆ.
ಕೊರೋನಾ ಸಮಯದಲ್ಲಿ ನಗರದಲ್ಲಿದ್ದುಕೊಂಡು ಸಣ್ಣ ಪುಟ್ಟ ವ್ಯಾಪಾರ ಮಾಡುತ್ತಿದ್ದ ಅವರಿಗೆ ಲಾಕ್ಡೌನ್ ಸಾಕಷ್ಟು ಸಮಸ್ಯೆಯನ್ನು ತಂದೊಡ್ಡಿತು. ಆಗ ಅವರು ತಮ್ಮ ಸ್ವಗ್ರಾಮಕ್ಕೆ ಆಗಮಿಸಿ ಮೊದಲಿಗೆ ಹೈನುಗಾರಿಕೆಯನ್ನು ಮಾಡಬೇಕು ಎಂಬ ಹಂಬಲವಿತ್ತು. ಆದರೆ ಹಲವು ಸ್ನೇಹಿತರ ಮಾರ್ಗದರ್ಶನದಲ್ಲಿ ಮೇಕೆ ಸಾಕಣೆ ಮಾಡುತ್ತಿದ್ದಾರೆ. ಸ್ವತಃ ಅವರೇ ಮಾರುಕಟ್ಟೆಯನ್ನು ಸಹ ಸೃಷ್ಟಿ ಮಾಡಿಕೊಂಡಿದ್ದು, ಅಗತ್ಯ ಇರುವವರು ಫಾರಂಗೆ ಬಂದು ನೇರವಾಗಿ ಮೇಕೆ ಹಾಗೂ ಮಾಂಸವನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಪ್ರತಿ ಮೇಕೆಗೆ ಒಂದರಿಂದ ಎರಡು ಸಾವಿರದಷ್ಟು ಆದಾಯ ಬರುತ್ತಿದ್ದು, ಈಗಾಗಲೇ ಸಾಕಷ್ಟು ಮೇಕೆಗಳನ್ನು ಮಾರಾಟ ಮಾಡಿ ಸಾಕಷ್ಟು ಆದಾಯವನ್ನು ಗಳಿಸಿದ್ದಾರೆ. ಮೇಕೆ ಸಾಕುವಾಗ ಮೊದಲು ಭಯವಿತ್ತು, ಇದರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ನಂತರ ಸ್ಥಳೀಯ ವೈದ್ಯರ ಸಲಹೆಯಂತೆ ಮೇಕೆ ಸಾಕಾಣಿಕೆಗೆ ಮುಂದಾಗಿದ್ದು, ಕೊರೋನಾ ಬಂದ ತಿಂಗಳಿನಿಂದ ಕೂಡ ಇಲ್ಲಿಯವರೆಗೆ ನೂರಾರು ಮೇಕೆಗಳನ್ನು ಮಾರಾಟವನ್ನು ಮಾಡಿದ್ದಾರೆ.
ಹಾಗಾಗಿ ನಾನು ಆದಾಯದ ದೃಷ್ಟಿನ ಜೊತೆಗೆ ನನ್ನ ಮನಸ್ಸಿನ ಉಲ್ಲಾಸಕ್ಕೆ ಮತ್ತು ಒಂದು ಹಾಬಿಯಾಗಿ ತಗೊಂಡು ಕೂಡ ಇದನ್ನು ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ನಮಗೆ ಆದಾಯ ಮತ್ತು ಹಾಬಿ ಎರಡೂ ಕೂಡ ತುಂಬ ಚೆನ್ನಾಗಾಗಿದೆ. ನನಗೆ ತುಂಬ ಕಂಫರ್ಟಬಲ್ ಆಗಿದೆ. ಮನೆಯವರು ಕೂಡ ಹೊಂದ್ಕೊಂಡಿದ್ದಾರೆ. ಒಂದು ಐವತ್ತು ಕೋಳಿ ಇದ್ದಾವೆ, ಈಗ ಒಂದು ಹತ್ತು ಹಸುಗಳಿದ್ದಾವೆ, ಮತ್ತು ಒಂದು ನೂರ ಹತ್ತು ಮೇಕೆಗಳಿದ್ದಾವೆ. ಇವೆಲ್ಲವೂ ಕೂಡ ನಮ್ಮ ಮನಸ್ಸಿನ ಉಲ್ಲಾಸಕ್ಕೆ ಒಂದು ಎಲ್ಲ ಒಂದು ಕಡೆ ತುಂಬ ಚೆನ್ನಾಗಿದೆ. ನಮ್ಮ ಶಾಸಕರು ಬಂದರು ಒಂದು ದಿವಸ, ಬಂದು ನೋಡ್ಬಿಟ್ಲೆ ಇವೆಲ್ಲ ಮಾಡೋಕ್ಕಾಗತ್ತಾ ಹಂಗೆ ಹೀಗೆ ಅಂತಂದರು. ಇವತ್ತು ಕೂಡ ವಿಚಾರಿಸಿದ್ರು, ಏನು ಚೆನ್ನಾಗಿದಾವ ಹೆಂಗೆ ಏನು ಅಂತೇಳಿ. ಎರಡು ಸರಿ ಭೇಟಿ ಕೊಟ್ಕೊಂಡು ಬಂದು ನೋಡಿದ್ದಾರೆ. ಕಷ್ಟ ಬಿದ್ದು ಸಾಕ ಅಂತವ್ರಿಗೆ ತುಂಬ ಒಳ್ಳೆ ಕೆಲಸ ಅಂತಲೇ ಅವರು ಕೂಡ ಭಾವಿಸಿದ್ದಾರೆ.
ತಮ್ಮ ತೋಟಕ್ಕಾಗಿ ಸುಮಾರು ಒಂದರಿಂದ ಎರಡು ಲಕ್ಷ ಹಣವನ್ನ ಗೊಬ್ಬರಕ್ಕಾಗಿ ಹಣವನ್ನು ಖರ್ಚು ಮಾಡುತ್ತಿದ್ರು. ಆದರೆ ಈಗ ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹೈನುಗಾರಿಕೆಯಿಂದ ಇವರಿಗೆ ಗೊಬ್ಬರದ ಲಕ್ಷಾಂತರ ಹಣ ಉಳಿತಾಯ ಮಾತ್ರವಲ್ಲದೆ ಅಡಿಕೆ ಹಾಗೂ ತೆಂಗಿನ ಹೆಚ್ಚಿನ ಇಳುವರಿಯನ್ನು ಸಹ ಕಾಣುತ್ತಿದ್ದಾರೆ. ಮೊದಲಿಗೆ ನೂರು ಮೇಕೆಗಳನ್ನು ತಂದಿದ್ದ ಅವರು ಕೇವಲ ಒಂಬತ್ತು ತಿಂಗಳ ಅವಧಿಯಲ್ಲಿ ಅದೇ ಮೇಕೆಗಳು ಎಪ್ಪತ್ತರಿಂದ ಎಂಬತ್ತು ಮರಿಗಳನ್ನು ಹಾಕಿದ್ದು ಅದರಲ್ಲಿಯೂ ಹೆಚ್ಚು ಲಾಭ ಬರುತ್ತಿದೆ. ಮೇಕೆಗಳು ಮಾರಾಟವಾಗುವಾಗ ಹತ್ತರಿಂದ ಹದಿನೈದು ಸಾವಿರದವರೆಗೂ ಮಾರಾಟವಾಗುತ್ತಿದ್ದು ಹೆಚ್ಚಿನ ಲಾಭವನ್ನು ಗಳಿಸುತ್ತಿದ್ದಾರೆ.
ಕೊರೋನಾ ಆದಂಥ ಸಂದರ್ಭದಲ್ಲಿ ನಾನು ಮನೆ ಕಡೆ ಬಂದೆ. ಮನೆಗೆ ಬಂದಂಥ ಸಂದರ್ಭದಲ್ಲಿ ಏನೂ ಕೆಲಸ ಇರಲಿಲ್ಲ. ಅಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ತುಡಿತ ಇತ್ತು. ನಾನು ಹಾಲು ಉತ್ಪಾದಕರ ಕಾರ್ಯದರ್ಶಿ ಆಗಿದ್ದರಿಂದ ಹಸುವನ್ನು ಸಾಕಬೇಕು ಅಂತ ಹೇಳಿ ಬಂದು ಒಂದು ಹತ್ತು ಲಕ್ಷ ರೂಪಾಯಿನ ಇನ್ವೆಸ್ಟ್ ಮಾಡಿ ಒಂದು ಶೆಡ್ಡನ್ನು ಮಾಡಿ ಸುಮಾರು ಇಪ್ಪತ್ತೈದು ಹಸು ರಾಸುಗಳನ್ನು, ಪಡ್ಡೆ ರಾಸುಗಳನ್ನು ತೊಗೊಂಬಂದು ಮೇಯ್ಸೋದಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಆ ಬಂದಂಥ ಸಂದರ್ಭದಲ್ಲಿ ಕೆಲವ್ರು ಯಾರೋ ಹಿತೈಷಿಗಳು ಏನು ಮಾಡಿದರು, ಇಲ್ಲ ಮೇಕೆ ಫಾರಮ್ನ ಮಾಡಿ ಒಳ್ಳೆಯ ಇನ್ಕಮ್ ಇದೆ ಮತ್ತು ನಿಮ್ಮ ಅನುಭವಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿದರು. ನಾನು ಒಂದು ಎರಡು ಮೂರು ಕಡೆ ತಿರುಗಾಡಿ ಮೇಕೆಯನ್ನು ತೊಗೊಂಬಂದು ಸುಮಾರು ನೂರು ಮೇಕೆಯನ್ನು ತೊಗೊಂಬಂದು ನಾನಿಲ್ಲಿಗೆ ಸ್ಟಾರ್ಟ್ ಮಾಡಿ ಎಂಟರಿಂದ ಒಂಬತ್ತು
ಪ್ರತಿದಿನ ಇವುಗಳ ಜೊತೆ ಇದ್ದಾಗ ಇದರೊಟ್ಟಿಗೆ ಆದಾಯ ಮತ್ತು ಮನಸ್ಸಿಗೆ ಉಲ್ಲಾಸವನ್ನು ಸಹ ನೀಡುತ್ತಿದೆ. ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಒಮ್ಮೆ ಫಾರಂಗೆ ಬಂದು ಆ ಮರಿಗಳ ಜೊತೆ ಇದ್ರೆ ಎಂತಹ ನೋವುಗಳಿದ್ದರೂ ಸಹ ಮಾಯವಾಗುತ್ತದೆ ಎನ್ನುತ್ತಾರೆ ಅವರ ಶ್ರೀಮತಿ. ನೇರವಾಗಿ ಗ್ರಾಹಕರು ಇಲ್ಲಿಗೆ ಬಂದು ಯಾವಾಗ ಬೇಕಾದರೂ ತೆಗೆದುಕೊಂಡು ಹೋಗುತ್ತಿರುವುದರಿಂದ ಅವರಿಗೆ ಯಾವುದೇ ಸಮಸ್ಯೆ ಇಲ್ಲ ಮತ್ತು ಗುಣಮಟ್ಟದ ಮೇಕೆಗಳು ಇಲ್ಲಿ ಸಿಗುತ್ತಿದೆ. ಸಂತೆಗಳಲ್ಲಿ ರೋಗ ಬಂದಿರುವಂತಹ ಮೇಕೆಗಳು ಮಾರಾಟವಾಗುವ ಸಾಧ್ಯತೆ ಇರುತ್ತದೆ. ಆದರೆ ಇಲ್ಲಿ ನೇರವಾಗಿ ಮಾರಾಟವಾಗುವುದರಿಂದ ಗುಣಮಟ್ಟ ಹಾಗೂ ವಿಶೇಷವಾದ ತಳಿಗಳು ಇಲ್ಲಿ ಸಿಗುತ್ತವೆ. ಪ್ರತಿ ಕೆಜಿಗೆ ನಾಲ್ಕು ನೂರ ಐವತ್ತರಿಂದ ಐನೂರು ರೂಪಾಯಿಗಳಿಗೆ ಮೇಕೆಗಳನ್ನು ಮಾರಾಟ ಮಾಡಲಾಗುತ್ತಿದೆ.
ಒಂಬತ್ತು ತಿಂಗಳಾಯಿತು. ನೂರು ಮೇಕೆಯನ್ನು ತೊಗೊಂಬಂದು ಇಲ್ಲಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಆ ನೂರು ಮೇಕೆನಲ್ಲಿ ಸುಮಾರು ಇವತ್ತಾಗಲೇ ಒಂದು ಎಪ್ಪತ್ತರಿಂದ ಎಂಬತ್ತು ಮರಿಗಳನ್ನು, ಇಲ್ಲೇ ಹುಟ್ಟಿರ್ತಕ್ಕಂಥ ಮರಿಗಳನ್ನ ಕೂಡ ಕೆಲವು ಮರಿಗಳಿದ್ದಾವೆ, ಕೆಲವನ್ನ ಸೇಲ್ ಮಾಡ್ತಾ ಹೋಗಿದ್ದೀವಿ. ಸುಮಾರು ಒಂದು ಎಪ್ಪತ್ತು ಮೇಕೆಗಳನ್ನ ಆಮೇಲೆ ಆಲ್ರೆಡಿ ಸೇಲ್ ಮಾಡಿದ್ದೀವಿ. ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿವರೆಗೂ ಒಂದು ಮೇಕೆಯನ್ನು ಸೇಲ್ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ. ನಮಗಿಲ್ಲಿ ಯಾವುದೇ ಥರನಾದಂಥ ಸಮಸ್ಯೆಗಳು ಬಂದಿಲ್ಲ. ಸ್ಟಾರ್ಟಿಂಗ್ ಬಂದಾಗ ವೈದ್ಯರ ಕೊರತೆಯಿಂದ ನನಗೆ ಕೆಲವು ಅಬಾರ್ಷನ್ ಆಗಿದ್ದು ಬಿಟ್ಟರೆ ಇಲ್ಲಿನವರೆಗೂ ಅಂಥ ಮೇಜರ್ ಸಮಸ್ಯೆಗಳು ಯಾವುದೂ ಕೂಡ ಇಲ್ಲ. ಇಲ್ಲಿ ಹೊಸಕೆರೆ ಡಾಕ್ಟ್ರು ಲೋಹಿತ್ ಅಂತ ಹೇಳಿ ನಮಗೆ ಪೂರ್ಣ ಸಹಕಾರವನ್ನು ಕೊಟ್ಟರು. ಅವರ ಸಹಕಾರದೊಂದಿಗೆ ಮತ್ತು ರೆಡ್ಡಿ ಡಾಕ್ಟ್ರ್ ಸಹಕಾರದೊಂದಿಗೆ ಇಲ್ಲಿ ತುಂಬ ಚೆನ್ನಾಗಿ ಮೇಕೆ ಫಾರಂ ಆಗ್ತಾ ಇದೆ.
ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ಆಗಿರುವುದರಿಂದ ಹಸುಗಳನ್ನು ಸಾಕುವಂತಹ ಯೋಜನೆ ಮಾಡಿದ್ದೆ. ತದನಂತರ ಹಸುಗಳನ್ನು ಎಲ್ಲರೂ ಸಾಕುತ್ತಾರೆ, ಆದರೆ ಮೇಕೆ ಸಾಕಾಣಿಕೆ ಬಹಳ ವಿಶೇಷ ಎನಿಸಿತು. ಹಾಗಾಗಿ ಮೇಕೆ ಸಾಕಾಣಿಕೆಯಲ್ಲಿ ಮುಂದಾಗಿದ್ದೇನೆ. ಸಾಕಷ್ಟು ಆದಾಯವಿದೆ ಮತ್ತು ಖುಷಿ ಸಿಗುತ್ತಿದೆ ಎಂದು ಹೇಳುತ್ತಾರೆ. ಇದೇ ರೀತಿ ಯುವ ರಾಜಕಾರಣಿಗಳು ರಾಜಕೀಯ ಜೊತೆ ಜೊತೆಗೆ ರೈತರಾಗಿ ಕಾರ್ಯನಿರ್ವಹಿಸುವಂತಾಗಲಿ ಎಂಬುದು ಪ್ರಗತಿ ಟಿವಿಯ ಆಶಯ.
ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.